ಯಾಕೆ ನಿನ್ನೆ ರೋಡ್ ಸೈಡಲ್ಲಿ ಒಂದು ಹೆಣ್ಣು ಮಗಳು ಬೈಕಲ್ಲಿ ಬಿದ್ದು ಸತ್ತರಲ್ಲ, ಹಿಂದೂ ಅಲ್ವ ಅವರು? ಯಾಕೆ ವಿಜಯೇಂದ್ರ ಬರಲಿಲ್ಲ, ಅಶೋಕ ಬರಲಿಲ್ಲ? ಯಾರು ಹೇಳಿದ್ದಾರೆ ಕತ್ತಿ ಹಿಡೀರಿ ಅಂತ? ಯಾರು ಹೇಳಲಿಲ್ಲ. ರಕ್ತ ಚೆಲ್ಲಬೇಕು ಅಂತ ಯಾರು ಹೇಳಲಿಲ್ಲ, ಮರ್ಡರ್ ಆಗಬೇಕು ಅಂತ ಯಾರು ಹೇಳಲಿಲ್ಲ. ಇವರಿಗೆ ಹಿಂದೂಗಳ ಹೆಣ ಬೀಳಬೇಕು, ಅದರಿಂದ ಇವರಿಗೆ ಓಟ್ ಆಗಬೇಕು. ಯಾಕೆ ನಿನ್ನೆ ರೋಡ್ ಸೈಡಲ್ಲಿ ಒಂದು ಹೆಣ್ಣು ಮಗಳು ಬೈಕಲ್ಲಿ ಬಿದ್ದು ಸತ್ತರಲ್ಲ, ಹಿಂದೂ ಅಲ್ವ ಅವರು? ಯಾಕೆ ವಿಜಯೇಂದ್ರ ಬರಲಿಲ್ಲ, ಅಶೋಕ ಬರಲಿಲ್ಲ, ನಾರಾಯಣ ಸ್ವಾಮಿ ಬರಲಿಲ್ಲ, ರ ಸಿ ಟಿ ರವಿ ಬರಲಿಲ್ಲ? ಬರಬೇಕಿತ್ತಲ್ಲ. ಹಿಂದೂ ಒಂದು ಅಪಘಾತದಲ್ಲಿ ಒಂದು ಮರಣ ಆಗಿದೆ, ಬರಬೇಕಿತ್ತಲ್ಲ. ನ್ಯಾಷನಲ್ ಹೈವೇ ಯಾಕೆ ಬರುವುದಿಲ್ಲ? ಅಂದರೆ ಹಿಂದೂಗಳು ಮುಸ್ಲಿಮರ ಕೈಯಲ್ಲಿ ಸತ್ತರೆ ಮಾತ್ರ ಅವ ಹಿಂದೂ. ಹಿಂದೂ ಹಿಂದೂಗಳು ಹೊಡ್ಕೊಂಡು ಸತ್ತರೆ ಅದಕ್ಕೆ ಅವರಿಗೆ ಬೇಡ, ಅದಕ್ಕೆ ಅವರ ಅದರ ಬಗ್ಗೆ ಅವರ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಇಂಥ ಹೇಡಿಗಳಿಂದಾಗಿ ಇವತ್ತು ಹಿಂದೂ ಧರ್ಮಕ್ಕೆ ಸಂಕಷ್ಟ ಬಂದಿದೆ ಸರ್. ಸಂಕಷ್ಟ ಬರುವಂಥದ್ದು ಏನಿಲ್ಲ, ಪ್ರತಿ ಎಲ್ಲ ನಡೀತಾನೆ ಇದೆ. ಸರಿಯಾದ ಸಮಯದಲ್ಲಿ ಸೂರ್ಯ ಉದಯ ಆಗ್ತದೆ, ಸರಿಯಾದ ಸಮಯದಲ್ಲಿ ಸೂರ್ಯಾಸ್ತಮ ಆಗ್ತದೆ. ಅದರ ಮಧ್ಯೆ ನಡೆಯುವಂಥ ಚಟುವಟಿಕೆಗಳು ನಾವು ಸರಿ ಇದ್ದರೆ ಸರಿ ಆಗ್ತದೆ. ಆದ್ದರಿಂದ ಈ ಒಂದು ಇವರ ಇದರಿಂದಾಗಿ ಈ ಕಾನೂನುಗಳು ಟೈಟ್ ಆಗಲಿಕ್ಕೆ ಶುರು ಆಯಿತು. ಈಗ ಮೊನ್ನೆ ಇವರೊಂದು ಬಿ ಜೆ ಪಿಯವರು ನಾಯಕರುಗಳೆಲ್ಲ ಸೇರಿಕೊಂಡು ಸಾಂಸ್ಕೃತಿಕ ವೈಭವ ರಕ್ಷಣಾ ಸಮಿತಿಯಿಂದ ಮಾಡಿಕೊಂಡು ಎಲ್ಲ ಒಂದು ಮನವಿಯನ್ನೆಲ್ಲ ಕೊಟ್ಟಿದ್ದಾರೆ. ಈಗ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಮೆರವಣಿಗೆ, ಯಕ್ಷಗಾನ, ನಾಟಕ, ದೈವಕೋಲ, ನೇಮ, ಭರತನಾಟ್ಯ ಇತ್ಯಾದಿಗಳಿಗೆ ಧ್ವನಿವರ್ಧಕ ಅನುಮತಿ ನೀಡುವ ವಿಚಾರಗಳು ತೊಂದರೆಯಾಗಿದೆ. ಹೌದು, ಡಿ ಜೆ ಡಿ ಜೆಗೆ ಖಂಡಿತ ಪರ್ಮಿಷನ್ ಕೊಡಬಾರ್ದು ಅಂತೇಳಿ ನಾವು ಘಂಟಾಘೋಷವಾಗಿ ಹೇಳ್ತೇವೆ. ಎಷ್ಟು ಜನ ಗಣೇಶ ಮೆರವಣಿಗೆಯಲ್ಲಿ ಡಿ ಜೆಯ ಆ ಸೌಂಡ್ನಿಂದಾಗಿ ಮೃತಪಟ್ಟಿದ್ದಾರೆ. ಇವತ್ತು ಕೂಡ ಒಂದು ಪೇಪರ್ನಲ್ಲಿದೆ, ಇವತ್ತು ಕೂಡ ಇದೆ, ಎಲ್ಲಿ ಧಾರವಾಡ ಎಲ್ಲಿ ನೋಡಿದೆ ನಾನು. ಡಿ ಜೆಯ ಸೌಂಡ್ನಿಂದಾಗಿ ಮೂವತ್ತು ವರ್ಷದ ಯುವಕ, ಎರಡು ಮಕ್ಕಳಿದ್ದಾವೆ, ಅದರ ಸೌಂಡಿಗೆ ಬಂದು ಆರು ಗಂಟೆಗೆ ಬಂದು ಮಲಗಿದ್ದಾನೆ, ವಿಸರ್ಜನೆ ಕೂಡ ಆಗಿಲ್ಲ, ಹೃದಯಾಘಾತದಿಂದ ಸತ್ತಿದ್ದಾನೆ. ಎಷ್ಟೊಂದು ನಮ್ಮ ಆರೋಗ್ಯಕ್ಕೆ ಅದರಿಂದ ತೊಂದರೆ ಆಗ್ತದೆ. ಆ ಯುವಕರು ಪಾಪ ಡಿ ಜೆ ಹಾಕಿದರೆ ರಾತ್ರಿ ಏಳು ಗಂಟೆಗೆ ಶುರು ಮಾಡಿದರೆ ಬೆಳಗ್ಗಿನವರೆಗೆ ಅದರ ಶಬ್ದಕ್ಕೆ ಕುಣಿದು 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 ಯಾವ ರೀತಿ ಕುಣಿತಾರೆ ಅಂತ ಭಗವಂತನಿಗೆ ಗೊತ್ತು. ಏನಾಗ್ಬೋದು ಅವರ ಆರೋಗ್ಯ. ಡಿ ಜೆಗೆ ಅವಕಾಶ ಅಂತೂ ಕೊಡಲೇಬಾರ್ದು. ಕೆಲವು ಜಿಲ್ಲೆಯಲ್ಲಿ ಕೊಡ್ತಾರೆ, ನಮಗೆ ಕೊಡುದು. ಅರೆ, ಕೆಲವು ಜಿಲ್ಲೆಯಲ್ಲಿ ಕೊಡ್ತಾರೆ, ಕೊಡುವಂತ ಕೊಡಲಿಲ್ಲ ಅನ್ನುವಂಥದ್ದು ಆ ಪ್ರದೇಶದ ಅಧಿಕಾರಿಗಳಿಗೆ ಬಿಟ್ಟದ್ದು. ಅದು ಕಾನೂನು ಒಂದೇ, ಕಾನೂನಿನಲ್ಲಿ ಅವಕಾಶ ಇಲ್ಲ. ಇಡೀ ರಾಜ್ಯದಲ್ಲಿ ಇವತ್ತು ಡಿ ಜೆಗೆ ಪರ್ಮಿಷನ್ ಕೊಡ್ತಾ ಇಲ್ಲ.
ಯಾರಾದರೂ ಅಕ್ರಮವಾಗಿ ಹಾಕಿದರೆ ಸೀಸ್ ಮಾಡಿದ್ದಾರೆ. ಹತ್ತುವರೆ ಗಂಟೆಗೆ ಕಾರ್ಯಕ್ರಮ ಬಂದ್ ಮಾಡ್ತಾರೆ. ಇದಕ್ಕೆಲ್ಲ ಯಾರು ಕಾರಣ? ಯಾರು ಇಷ್ಟರವರೆಗೆ ಯಾಕೆ ಬಂದ್ ಮಾಡ್ತಾ ಇರಲಿಲ್ಲ? ಕಾನೂನಿತ್ತು, ಯಾಕೆ ಬಿಡ್ತಾ ಇದ್ರು? ಸಮಾಜದಲ್ಲಿ ಜನರು ಅದನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾರೆ, ಯಾರಿಗೂ ತೊಂದರೆ ಆಗುವುದಿಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ನಾವು ಮಾಡಿದರೆ ಯಾವ ಕಾನೂನು ಕೂಡ ನಮಗೆ ಅಡ್ಡಿ ಬರುವುದಿಲ್ಲ, ಯಾವ ಅಧಿಕಾರಿಯೂ ಅಡ್ಡಿ ಬ ಮಾಡುವುದಿಲ್ಲ. ನಾವು ಅದನ್ನು ಮುಂದಿಟ್ಟುಕೊಂಡು ತೊಂದರೆ ಮಾಡಿದರೆ ಇವತ್ತು ಎಲ್ರಿಗೂ ತೊಂದರೆ ಆಗಿದೆ. ಇವತ್ತು ನಮಗೆ ಒಂದು ಕಡೆಯಿಂದ ಕಾನೂನು ಸುವ್ಯವಸ್ಥೆ ಪಾಲನೆ ಆಗಬೇಕು, ಇನ್ನೊಂದು ಕಡೆ ಅಕ್ರಮ ಚಟುವಟಿಕೆಗಳಿಗೆ ಅವಕಾಶ ಕೊಡಬೇಕು. ಇದು ಹೇಗೆ ಆಗ್ತದೆ? ಅವಲಕ್ಕಿ ತಿನ್ನೋದು ಕೊಂಬು ಊದುದು ಒಮ್ಮೆಲೆ ಆಗ್ತದ ಅವರಿಗೆ? ಆದ್ದರಿಂದ ಇಂಥ ಒಂದು ಘಟನೆಗಳಿಗೆ ನಾವೇ ಕಾರಣ. ನಾವು ಸರಿ ಇದ್ದರೆ ಅಲ್ಲದೆ ಇವತ್ತು ಶಾಮಿಯಾನ ಆಗಲಿ, ಮೈಕ್ ಆಗಲಿ, ಡಿ ಜೆ ಇದು ಟ್ಯಾಬ್ಲೋ ಆಗಲಿ, ಇದಕ್ಕೆ ಎಲ್ಲಿಯೂ ತೊಂದರೆ ಆಗಲಿಲ್ಲ. ಗಣೇಶೋತ್ಸವ ಮಾಡುವವರಿಗೆ ಈಗ ಶಾಮಿಯಾನ ಒಂದು ಫಂಕ್ಷನಿಗೆ ಹಾಕ್ತಾರೆ ಅಂದರೆ ಆ ಶಾಮಿಯಾನ ಹಾಕುವವರು ಹತ್ತುವರೆ ಗಂಟೆ ರಾತ್ರಿವರೆಗೆ ಹಾಕಿದ್ರು ಒಂದೇ ಬಾಡಿಗೆ, ಬೆಳಿಗ್ಗೆವರೆಗೆ ಹಾಕಿದ್ರು ಅವರಿಗೆ ಬಾಡಿಗೆ ಅಷ್ಟೇ. ಹತ್ತುವರೆ ಗಂಟೆಗೆ ಏನು ಅರ್ಧ ಬಾಡಿಗೆ ಸಿಗುವಂಥದ್ದಿಲ್ಲ. ಮೈಕ್ನವರಿಗೂ ಹಾಗೆ, ಎಲ್ರಿಗೂ. ಬಟ್ ಜನರಿಗೆ ಸ್ವಲ್ಪ ಇದರಿಂದ ಅನಾನುಕೂಲ ಆಗಿದೆ ಅಂತ ಹೇಳಿದರೆ ಅದಕ್ಕೆ ಕಾನೂನು ಬದಲಾವಣೆ ಆಗಬೇಕು. ಕಾನೂನು ಇರುವಾಗ ಅನುಷ್ಠಾನ ಮಾಡಿದರೆ ನಾವು ಅದಕ್ಕೆ ಬದ್ಧರಾಗಬೇಕು. ಶಾಂತಿ ಸುವ್ಯವಸ್ಥೆಯೂ ಬೇಕು, ನಮಗೆಲ್ಲ ಬೇಕು. ಆದ್ದರಿಂದ ಈ ಎಲ್ಲ ವಿಚಾರಗಳಿಗೆ ನಾವು ನಾವೇ ಜವಾಬ್ದಾರರು. ಇದಕ್ಕೂ ಸರ್ಕಾರಕ್ಕೂ ಸಂಬಂಧ ಇಲ್ಲ. ಕಾನೂನು ಮಾಡಿದಂಥ ಕಾನೂನನ್ನು ಅಧಿಕಾರಿಗಳು ಅನುಷ್ಠಾನ ಮಾಡಿದ ಅದಕ್ಕೆ ಸರ್ಕಾರ ಏನು ಮಾಡಲಿಕ್ಕೆ ಆಗ್ತದೆ? ಸರ್ಕಾರ ಮಾಡಿದ ಕಾನೂನು, ಎಮ್ ಎಲ್ ಎಗಳು ಮಾಡಿದ ಕಾನೂನು ಹತ್ತುವರೆ ಗಂಟೆಗೆ ಬಂದ್ ಮಾಡಬೇಕು ಅಂತ ಹೇಳುವಾಗ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರುಗಳು ಕೂಡ ಬೊಮ್ಮಾಯಿ ಸರ್ಕಾರದಲ್ಲಿ ಇದ್ದರು. ಯಾಕೆ ಅಬ್ಜೆಕ್ಟ್ ಮಾಡಲಿಲ್ಲ ಅವರು? ಗಣೇಶೋತ್ಸವ ಬರ್ತದೆ, ಶಾರದೋತ್ಸವ ಬರ್ತದೆ, ತೊಂದರೆ ಆಗ್ತದೆ ಹೇಳಬೇಕಿತ್ತಲ್ಲ. ಅವರು ಪಕ್ಷಪಾತ ಮಾಡುವಂಥ ವ್ಯವಸ್ಥೆಯಲ್ಲಿದ್ದರು, ಅಧಿಕಾರಿಗಳು ಈಗ ಪಕ್ಷಪಾತ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಅದಕ್ಕೂ ಸರ್ಕಾರಕ್ಕೂ ಏನು, ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಮುಸ್ಲಿಮರನ್ನು ತುಷ್ಟೀಕರಣ ಮಾಡ್ತಾರೆ, ಹಿಂದೂಗಳಿಗೆ ಅವಮಾನ ಮಾಡ್ತಾರೆ, ಅವರಿಗೆ ಕೇಸರಿ ಶಾಲು ಕಂಡ್ರೆ ಆಗುವುದಿಲ್ಲ. ಯಾರು ಹೇಳಿದ್ದಾರೆ ಸಿದ್ದರಾಮಯ್ಯನಿಗೆ? ಕೇಸರಿ ಕೇಸರಿ ಹಸುರು ಬಿಳಿ ಎಲ್ಲ ಒಂದೇ ನಮಗೆ ಕಾಂಗ್ರೆಸ್ನವರಿಗೆ, ಅದರಲ್ಲಿ ಏನು ನಮಗೆ ವ್ಯತ್ಯಾಸ ಇಲ್ಲ. ಈ ಥರ ಎಲ್ಲ ಮಾಡುವಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಇದೆ. ಸರ್ಕಾರ ಸರಿಯಾದ ರೀತಿಯಲ್ಲಿ ಕಾನೂನಿನ ಅನುಷ್ಠಾನವನ್ನು ಮಾಡ್ತಾ ಇದೆ.